ನಮಸ್ಕಾರ ಚಾಲಕ ಮಿತ್ರರೇ, ನಿಮ್ಮ ಯಾವುದಾದರೂ ಹಳೆಯ ವಾಹನವನ್ನು ಮಾರಾಟ ಮಾಡಬೇಕಾದಲ್ಲಿ ಈ ನಂಬರ್ WhatsApp ಗೆ ಫೋಟೋ ಮತ್ತು ನಿಮ್ಮ ಗಾಡಿಯ ಡೀಟೇಲ್ಸನ್ನು ಕಳಿಸಿ. ನಿಮ್ಮ ವಾಹನದ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿ ಗ್ರಾಹಕರಿಗೆ ತಲುಪುವಂತೆ ಸಹಾಯ ಮಾಡ್ತೇವೆ. ನಮ್ಮಲ್ಲಿ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ. ಹಾಗೆ ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ, ಅವರೆಲ್ಲ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮ್ಗೆ ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳುತ್ತಾ, ಈ ಗಾಡಿಯು ತಮಗೆ ಬೇಕಾದಲ್ಲಿ ಟೈಟಲ್ನಲ್ಲಿ ಕೊಟ್ಟಿರುವ ನಂಬರ್ಗೆ ಅಥವಾ ವಿಡಿಯೋದ ಎಂಡಲ್ಲಿ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ ಅಂತ ಹೇಳುತ್ತಾ, ಈ ಒಂದು ಗಾಡಿ Ape Auto ಆಗಿದ್ದು ಇದರ ಬಗ್ಗೆ ಮಾಲೀಕರಿಂದ ಸಂಪೂರ್ಣ ಮಾಹಿತಿಯನ್ನು ಕೇಳೋಣ ಬನ್ನಿ.
ಹಲೋ.
ಹಾಂ ರೀ.
ಸರ್, ನಮಸ್ತೆ.
ಸರ್.
ಒಂದು ಅಪೆ ಗಾಡಿ ಹಾಕಿದ್ರಲ್ಲ ನಮಗೆ?
ಹಾಂ ಸರ್.
ಸರ್, ಮಾಡಲ್ ಏನು ಹೇಳಿ ಅದು?
ಹಾಂ ಸರ್. 2017 ಸರ್.
2000 17?
17 ಸರ್. ಹಾಂ ಸರ್.
ಓನರ್ ಎಷ್ಟಾಗಿದೆ?
ಸರ್, ನಾವು ಈಗ ಮೂರನೇ ಓನರ್ ಸರ್ ನಾವು.
ನೀವು ಮೂರನೇ ಓನರಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗೊತ್ತಾ?
ಸರ್, ರನ್ನಿಂಗ್ ಕಾಟ ಇದಾಗೈತೆ ಸರ್ ಅದು.
ಮೀಟ್ರ್ ಹೋಗಿದೆಯಾ?
ಹಾಂ ಸರ್.
ಓಕೆ, ಟೈರ್ ಕಂಡೀಷನ್ ಏನಿದೆ ಸರ್?
ಸರ್, ಟೈರ್ ಒಂದು ಎರಡು ಹೊಸವಿದೆ, ಎರಡು 90% ಇದೆ ಸರ್.
ಹೌದಾ?
ಹ್ಞೂ.
ಅಂದರೆ ಏನು ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇದೆ ಸರ್.
ಹೌದಾ? ಇದು ಎಷ್ಟು ಸೀಟಂದು?
ಹಾಂ ಸರ್. ಸರ್, 5 ಸೀಟಿನ ಸರ್.
5 ಸೀಟಿಂದ?
ಹಾಂ ಸರ್.
ಓಕೆ, ಕಂಡೀಷನ್ ಹೇಗಿದೆ?
ಸರ್, ಗಾಡಿ ಕಂಡೀಷನ್ ಇದೆ ಸರ್.
ಕಂಡೀಷನ್ ಇದೆಯಾ?
ಹಾಂ ಸರ್, ಇನ್ಸೂರೆನ್ಸ್ ಪಾಸಿಂಗ್ ಮುಗ್ದಿದೆ ಸರ್.
ಮುಗಿದಿದೆಯಾ? ಮಾಡಿಸ್ಕೊಡ್ತೀರಾ, ಹಾಗೆ ಕೊಡ್ತೀರಾ?
ಹಾಂ, ಮಾಡಿಸ್ಕೊಡು ಅಂದ್ರೆ ಮಾಡಿಸ್ಕೊಡ್ತೀನಿ, ಹಾಗೆ ಅಂದ್ರೆ ಹಾಗೆ ಸರ್.
ಓ, ಕಸ್ಟಮರ್ ಡಿಪೆಂಡಾ?
ಹಾಂ ಸರ್.
ಹಾಂ ಸರಿ. ಕಲರು ರೀಪೇಂಟ್ ಏನಾರ ಆಗಿದೆಯಾ?
ಇಲ್ಲ ಇಲ್ಲ ಸರ್, ಏನಾಗಿಲ್ಲ ಸರ್.
ಡೆಂಟು ಸ್ಕ್ರ್ಯಾಚಸ್ಸು ಯಾವುದೇ ಥರ ಇಲ್ಲ?
ಇಲ್ಲ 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 ಸರ್.
ಹೌದಾ?
ಹಾಂ ಸರ್.
ಸರಿ ಸರಿ. ಲೋನ್ ಏನಾದರೂ ಇದೆಯಾ?
ಲೋನ್ ಇಲ್ಲ ಸರ್.
ಯಾವುದೇ ರೀತಿ ಲೋನ್ ಇಲ್ಲ?
ಹಾಂ ಸರ್.
ಓಕೆ ಓಕೆ, ಎಲ್ಲಿ ಬರುತ್ತೆ ಇದು ಪ್ಲೇಸು?
ಸರ್, ಇಲ್ಲಿ ಆಳಂದ ತಾಲೂಕು ಯಳಸಂಗಿ ಅಂತ ಸರ್.
ಏನು ಹೇಳಿ?
ಆಳಂದ ತಾಲೂಕು ಯಳಸಂಗಿ ಅಂತ ಸರ್.
ಡಿಸ್ಟಿಕ್ ಯಾವುದು?
ಗುಲ್ಬರ್ಗ ಸರ್.
ಗುಲ್ಬರ್ಗ ಡಿಸ್ಟಿಕ್ಕು, ಆಳಂದ
ತಾಲೂಕು ಯಳಸಂಗಿ ಅಂತ.
ಹಾಸಂಗಿಯಾ?
ಹಾಂ.
ಓಕೆ ಓಕೆ, ಏನು ಹೇಳ್ತೀರಾ ಪ್ರೈಸು?
ಸರ್, 2.15 ಹೇಳೀನಿ ಸರ್. 2 5 ಬಂದ್ರೆ ಕೊಡ್ತೀನಿ ಸರ್.
2.15 ಹೇಳಿದ್ದೀರಾ?
2.5 ಆದ್ರೆ ಕೊಡ್ತೀನಿ ಸರ್.
2.5 ಆದ್ರೆ ಕೊಡ್ತೀರಾ? ಮಾಡಲ್ ಏನು ಹೇಳಿ, 17 ಅಲ್ವಾ?
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಏನು ಫೈನಲ್ಲಾ, ಏನಾದರೂ ಹೆಚ್ಚು ಕಡಿಮೆ ಆಗುತ್ತೆ?
ಸರ್, ನಿಮ್ಗೆ ಹೇಳಿದ್ನಲ್ಲ ಸರ್, ನೋಡೋಣ ಸರ್, ಹೆಚ್ಚು ಕಮ್ಮಿ ಆದ್ರೆ ಕೊಡ್ತೀನಿ ಸರ್.
bajaj ಅಪೆ ಅಲ್ವಾ?
ಹಾಂ ಸರ್.
ಹೌದಾ? ನೋಡಿ ಸರ್, ಮತ್ತೆ ನೀವು ಒಂದೇ ರೇಟ್ ಹೇಳಿದರೆ ಆಗೋಲ್ಲ.
ಆಯ್ತು ಸರ್.
ನಮ್ಮ ಕಡೆಯಿಂದ ಫೋನ್ ಮಾಡ್ಕೊಂಡು ಬಂದರೆ ಒಂಚೂರು ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹಾಂ ಸರ್. ಓಕೆ ಓಕೆ ಸರ್, ಮಾಡಿಕೊಡ್ತೀನಿ ಸರ್.
ಹಾಂ, ಓಕೆ ಓಕೆ, ಕೊಡಿ. ಯಾಕಂದರೆ ದುಡಿಯೋ ಗಾಡಿ ಅಲ್ವಾ?
ಹಾಂ ಸರ್.
ಓಕೆ, ಸರಿ ಸರ್, ನಾನು ಅಪ್ಡೇಟ್ ಮಾಡ್ತೀನಿ.
Okay okay sir, okay
ನಮ್ಮ ಯೂಟ್ಯೂಬಲ್ಲಿ ಕಾಲ್ ಮಾಡಿದರೆ ನಿಮಗೆ ಒಂಚೂರು ಹೆಚ್ಚು ಕಡಿಮೆ ಮಾಡಿಕೊಡಿ.
okay okay sir.
ಹಾಂ.